ದಾಂಡಿಯಾ ನೃತ್ಯ ಮಾಡಿದ ಮೇಯರ್ ಜ್ಯೋತಿ ಪಾಟೀಲ್. Independent Sangram News ಗೆ ಸ್ವಾಗತ. ನವರಾತ್ರಿ ಉತ್ಸವ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಹೆಚ್ಚು ಮಹಿಳೆಯರು ವಿವಿಧ ತರಹದ ಸುಂದರ ಸೀರೆ ಹಾಗೂ ಬಟ್ಟೆ ಧರಿಸಿ ದಾಂಡಿಯಾ ನೃತ್ಯ ಮಾಡಲು ಮತ್ತು ನೋಡಲು ಅವಕಾಶ ಕಲ್ಪಿಸಿದ್ದಕ್ಕಾಗಿ ಅಭಿನಂದನೆಗಳನ್ನ ಮೇಯರ್ ಜ್ಯೋತಿ ಪಾಟೀಲ್ ರವರು ಸಲ್ಲಿಸಿದರು. ಅವರು ಧಾರವಾಡ ನಗರದ ಲಿಂಗಾಯತ್ ಸಭಾಭವನದಲ್ಲಿ ಆಯೋಜಿಸಿದ್ದ ರೋಟರಿ ಕ್ಲಬ್ ವಿಜಯೋತ್ಸವ ದಾಂಡಿಯಾ ನೃತ್ಯ ಚಾಲನೆ ನೀಡಿ ಮಾತನಾಡಿದರು. ಲಿಂಗಾಯತ್ ಸಮಾಜದ ಸಂಘದ ಉಪಾಧ್ಯಕ್ಷ ಶಂಕರ್ ಕುಂಬಿರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಅಧ್ಯಕ್ಷ ಶಿವಾಜಿ ಸೂರ್ಯವಂಶಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನೂರಾರು ಮಹಿಳೆಯರು ಮತ್ತು ಪುರುಷರು ಹಾಗೂ ಯುವ ಜನರು ದಾಂಡಿಯಾ ನೃತ್ಯದಲ್ಲಿ ಭಾಗವಹಿಸಿದ್ದರು.
ಹುಬ್ಬಳ್ಳಿ ಧಾರವಾಡದ ಮಹಾಪೌರರಾದಂಥ ಹಾಗೂ ನಮ್ಮ ಆತ್ಮೀಯರು ಆದಂಥ ನಮ್ಮ ವೈನಿಯಾದಂಥ ಜ್ಯೋತಿ ಪಾಟೀಲ್ ಅವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಅವರಿಗೆ ಧನ್ಯವಾದಗಳು. ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ಸ್ವರ್ಣ ಜ್ಯುವೆಲರ್ಸ್ನ ಮಾಲೀಕರಾದಂಥ ನಮ್ಮ ನಾಯಕ್ ಸರ್, ಗುರು ನಾಯಕ್ ಸರ್ ಅವರು ಬಂದಿದ್ದಾರೆ. ಅವರನ್ನು ಸಪೋರ್ಟ್ ಮಾಡಿದ್ದಾರೆ, ಅವರಿಗೆ ತುಂಬ ಧನ್ಯವಾದಗಳು. ಹಾಗೂ ನಮ್ಮದು ಲಿಂಗಾಯತ ಮಹಾಸಭಾ ಧಾರವಾಡ ಘಟಕ ವೀರಶೈವ ಲಿಂಗಾಯತ ಮಹಾಸಭಾದ ಉಪಾಧ್ಯಕ್ಷರಾದಂಥ ನಮ್ಮ ಶಂಕರ್ ಕುಂಬಿ ಸರ್ ಅವರು ಬಂದಿದ್ದಾರೆ. ಅವರು ಈ ನಮ್ಮ ಈ ಹಾಲನ್ನು ಅತಿ ಕಡಿಮೆ ದರದಲ್ಲಿ ನಮಗೆ ಕೊಟ್ಟಿದ್ದಾರೆ. ಅವರು ನಮ್ಮ ಸ್ಪಾನ್ಸರ್ ಇದ್ದಂಗೆ. ನಿಮ್ಮ ಮೂರು ಜನಕ್ಕೂ ನಮ್ಮ ಕಾರ್ಯಕ್ರಮ ಸಪೋರ್ಟ್ ಮಾಡಿದ್ದಕ್ಕೆ ರೋಟರಿ ಕ್ಲಬ್ ಎಲ್ಲರ ಪರವಾಗಿ ತುಂಬ ಧನ್ಯವಾದಗಳು, ತುಂಬ ಧನ್ಯವಾದಗಳು. ಜ್ಯೋತಿ ಮೇಡಮ್ ಒಂದೆರಡು.
ಅಲ್ಲ, ಎಲ್ಲರೂ ಡಾನ್ಸ್ ಮಾಡೋ ಮೂಡ್ನಾಗದಿರಿ, ಯಾರು ಭಾಷಣ ಕೇಳೋ ಮೂಡ್ನಾಗಿಲ್ಲ, ಮಾತಾಡ್ಸೋ ಮೂಡ್ನಾಗೂ ಇಲ್ಲ. ಅದಕ್ಕೆ ನಾನು ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತಾ, ನಮ್ಮ ವಿಜಯ್ ಸೂರ್ಯವಂಶಿ ಅವರು ಸಾಕಷ್ಟು ಉತ್ಸಾಹದಿಂದ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಮತ್ತು ಅದೇ ರೀತಿ ಇವತ್ತಿನ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವ ಹಿರಿಯರು, ಮಾರ್ಗದರ್ಶಕರು ಹಾಗೂ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದ ಶಂಕರ್ ಕುಂಬಿ ಅಣ್ಣನವರೇ ಹಾಗೂ ಸ್ವರ್ಣ ಜ್ಯುವೆಲ್ಲರ್ನ ಮಾಲೀಕರ ಯಾವಾಗಲೂ ಹುರುಪಾಗ್ತಾರೆ. ಅದೇ ರೀತಿ ದೇವಿಯ 9 ಅವತಾರಗಳನ್ನ ದಿನನಿತ್ಯ ಸಂಭಾಳಿಸುವಂತ ನಮ್ಮ ಅಣ್ಣಂದಿರೇ, ಬಹಳ ಇವತ್ತ ಸಾಕಷ್ಟು ಸಾರಿ ನಾವು ನಮ್ಮ ಧಾರವಾಡದಲ್ಲಿ ಈ ರೀತಿಯ ದಾಂಡಿಯಾವನ್ನ ನೋಡ್ತಿದ್ದಿಲ್ಲ. ಯಾಕಂದ್ರೆ ಎಲ್ಲರೂ ನಮ್ಮ ಧಾರವಾಡ ಅಂದ್ರ ರಿಟೈರ್ಡ್ ಮಂದಿದು, ವಿದ್ಯಾಕಾಶಿ, ಎಲ್ಲ ಪ್ರೊಫೆಸರ್ಸು, ಸಾಹಿತಿಗಳಂತ ಇದ್ರು. ಆದ್ರ ಈಗಿನ ಯುವಕರ ಯುವತಿಯರು ಬೇರೆ ಬೇರೆ ಕಾರ್ಯಕ್ರಮಗಳನ್ನ, ಆಚರಣೆಗಳನ್ನ ತೆಗೆದುಕೊಂಡು ಬಂದು ಎಲ್ಲರೂ ಒಂದೇ ಸೂರ್ಯನಡಿಯಲ್ಲಿ ಬಂದು ತಮಗೇನು ಬ್ಯುಸಿ ಶೆಡ್ಯೂಲ್ ಇರ್ತೈತಿ ಅದನ್ನ ಡಾನ್ಸ್ ಮುಖಾಂತರ, ಎಲ್ಲ ಒಂದು ಗೆಟ್ ಟುಗೆದರ್ ಮುಖಾಂತರ ನೀವು ನಿಮ್ಮ ದಣಿವನ್ನು ಆರಿಸಿಕೊಂಡು ಎಲ್ಲ ಒಂದು ಗೆಟ್ ಟುಗೆದರ್ ಮಾಡಿಕೊಂಡು ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಮತ್ತು ಸೂರ್ಯವಂಶಿಯವರು ಅವ್ರಿಗೆ ಆ್ಯಕ್ಚುಲಿ ಟೆನ್ಷನ್ ಆಗಿತ್ತು ನಾ ಬರ್ತೇನೋ ಇಲ್ಲ ಅಂತ ಹೇಳಿ. ಯಾಕಂದ್ರೆ 2-3 ಸಾರಿ ನನಗೆ ಅವ್ರು ಫೋನ್ ಮಾಡಿದ್ರು. ಆದ್ರೆ ನಾನು ಇವತ್ತು SL ಭೈರಪ್ಪನವರ ಒಂದು ನುಡಿನಮನ ಕಾರ್ಯಕ್ರಮಕ್ಕೆ ಹೋಗಿ ನುಡಿನಮನವನ್ನು ಸಲ್ಲಿಸುವ ಸಲುವಾಗಿ ನಾನು ಅಲ್ಲಿ ಕಾರ್ಯಕ್ರಮವನ್ನು ಮುಗಿಸಿ ಬರೋದು ತಡವಾಗಿ ಬಂದೆ. ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ನವರಾತ್ರಿಯ ನವ ಬಣ್ಣದಿಂದ ನವದುರ್ಗೆಯರ ಆಶೀರ್ವಾದ ತಮ್ಮ ಜೀವನದಲ್ಲಿ ಸದಾ ಇರಲಿ. ತಾವು ನವರಸಗಳನ್ನ, ನವಬಣ್ಣಗಳನ್ನ ತಮ್ಮ ಜೀವನದಲ್ಲಿ ತುಂಬಿಕೊಂಡು ಹೀಗೆ ಸದಾ ಸದಾ ನಗುತ್ತಾ ಜೀವನದಲ್ಲಿ ತಾವು ಯಶಸ್ಸನ್ನ ಕಾಣಲಿ. ಏನು ದುಷ್ಟ ಶಕ್ತಿಗಳಿರ್ತಾವ ನಮ್ಮ ಜೊತೆ, ಯಾರು ನಮ್ಮ ಮನಸ್ಸನ್ನು ನೋಯಿಸಿರ್ತಾರ, ಯಾರು ನಮಗೆ ಕೆಟ್ಟದನ್ನ ಮಾಡಿರ್ತಾರ, ಅಥವಾ ನಾವು ಯಾರ್ದಾದ್ರೂ ಕೆಟ್ಟದನ್ನ ಮಾಡ್ಬೇಕಂತ ಎಲ್ಲೋ ಒಂದ್ ಕಡೆ ವಿಚಾರ ಬಂದ ಅದನ್ನೆಲ್ಲ ಮರೆತು ಅದನ್ನೆಲ್ಲ ದುಷ್ಟ ಶಕ್ತಿಯನ್ನ ಸಂಹಾರ ಮಾಡಿ ಹೇಗೆ ಒಂದು ವಿಜಯ ಪತಾಕೆಯನ್ನ ನಮ್ಮ ಮಹಾತ್ಮ ದೇವಿ ನಮ್ಮನ್ನೆಲ್ಲ ವಿಜಯದತ್ತ ಒಯ್ಲಿ ಅಂತ ಹೇಳಿ ಆಶಿಸಿ ನನಗಿವತ್ತು ಕರೆದು ಸನ್ಮಾನ ಮಾಡಿ, ಎಲ್ಲರೂ ಇಲ್ಲಿ ಪ್ರೊಫೆಷನಲ್ಸ್ ಇದ್ದೀರಿ, ಯಾರಿಗೂ ಈ ರೀತಿ ರೆಡಿಯಾಗಿದ್ದು ನಾನು ನೋಡಿದ್ದಿಲ್ಲ. ಹಾಗಾಗಿ ನೀವೆಲ್ಲರೂ ಇವತ್ತು ರೆಡಿಯಾಗಿ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಸೂರ್ಯವಂಶಿಯವರು ಹಾಗೂ ಎಲ್ಲರಿಗೂ ನಾನು ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.
ಇವತ್ತ ನಮಗೂ ಕೂಡ ಇದು ಒಂದು ದಾಂಡಿಯಾ ಡ್ಯಾನ್ಸ್ ಕಲ್ತಕ್ಕಂಥ ಒಂದು ಶುಭೋದಯ. ಇವತ್ತು ನಮ್ಗೆ ಒಳ್ಳೆಯ ಒಂದು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಶಿವಾಜಿ ಸೂರ್ಯವಂಶಿ ಅವರಿಗೆ ವಿಶೇಷ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತಿದು ದಾಂಡಿಯಾ ಡ್ಯಾನ್ಸ್ ಇರ್ಬೋದು, ಚಾಂಗ್ಬಾಲ್ ಇರ್ಬೋದು, ಭರತನಾಟ್ಯ ಇರ್ಬೋದು, ಇವೆಲ್ಲ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಯಾಕೆ ಇವೆಲ್ಲ ಮೈ ಕೈ ಎಲ್ಲ ಸಡ್ಲಾಗ್ಬಿಡ್ತಾವೆ. ಹಿಂಗಾಗಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕಾದ್ರೆ ಇಂಥ ಡ್ಯಾನ್ಸ್ ನಮ್ಮ ಮ್ಯಾಲಿಗೆ ನಾವು ಮಾಡ್ಕೋಲಿಕ್ಕೆ ಮಾತ್ರ ಸಾಧ್ಯ. ಯಾಕೆ ನಾವು ನೀವೆಲ್ಲ ಮಹಿಳೆಯರು ಇವತ್ತು ತಮ್ಮ ತಮ್ಮ ಉದ್ಯೋಗದಲ್ಲಿ ತಮ್ಮ ತಮ್ಮ ಅಡುಗೆ ಮಾಡೋದ್ರಲ್ಲಿ ಮನೆಯಲ್ಲಿ ಕೆಲಸ ಮಾಡ್ಕೊತ ಇರ್ತೀರಿ. ಆದ್ರೆ ಯಾವುದೇ ಎಕ್ಸಸೈಸ್ ನಿಮ್ಗೆ ಇರೋದಿಲ್ಲ. ಆದ್ರೆ ಇವತ್ತಿನ ದಿವಸ ಏನೈತಿ ಇದಲ್ಲ, ದಾಂಡಿಯಾ ಡ್ಯಾನ್ಸ್ ಮಾಡೋದು ಭಾಳ ಉತ್ತಮವಾದಂಥ ಒಂದು ಕೆಲಸನ ಇವತ್ತು ತಾವೆಲ್ಲ ಮಾಡಿದ್ದೀರಿ. ತಮಗೆ ಮತ್ತೊಮ್ಮೆ ಶುಭಾಶಯ ಹೇಳ್ತಾ ನಾ ಭಾಳ ಮಾತಾಡ್ಲಿಕ್ಕೆ ಹೋದ್ರೆ ಈಗಾಗಲೇ ನಮ್ಮ ಜ್ಯೋತಿ ಪಾಟೀಲ್ ಸರ್ ಆ ಹಬ್ಬದ ಬಗ್ಗೆ ಎಲ್ಲ ಹೇಳ್ತಾರ. ಒಳ್ಳೆಯ ಒಂದು ತಮಗೆಲ್ಲ ಆರೋಗ್ಯ ಆರಾಮವನ್ನು ನೀಡಲಿ ದೇವಿ ಅಂತೇಳಿ ಹಾರೈಸಿ ಎರಡು ಮಾತನ್ನು ಮುಗಿಸ್ತೇನೆ.